ಸೊಲ್ಮೆಲು ನಮ್ಮ ಕುಡ್ಲ ತುಳು ವಾರ್ತೆಲು. ಚಂದ್ರಯಾನ ಮೂಜಿ ಗೆಲ್ಮೆದ ಕುಶಿಟುಪ್ಪುನ ಭಾರತದ ಪೆರ್ಮೆದ ಬಾಹ್ಯಾಕಾಶ ಸಂಸ್ಥೆ ಇಸ್ರೋ ಇತ್ತೆ ಸೂರ್ಯಯಾನ ಶುರು ಮಲ್ತದಂಡು. ಶನಿವಾರ ಕಾಂಡೆ 11:50 ಶ್ರೀ ಹರಿಕೋಟದ ಸತೀಶ್ ಧವನ್ ಒತ್ತುಗ್ರಹ ಬಾನುಗೇರಾವನ ಕೇಂದ್ರದ್ದು ಆದಿತ್ಯ L1 ಬಾನುಗೇರಾದಿರು. ಚಂದ್ರಯಾನ ಮೂಜಿ ಗೆಲ್ಮೆದ ಕುಶಿಟುಪ್ಪುನ ಭಾರತದ ಪೆರ್ಮೆದ ಬಾಹ್ಯಾಕಾಶ ಸಂಸ್ಥೆ ಇಸ್ರೋ ಇತ್ತೆ ಸೂರ್ಯಯಾನ ಶುರು ಮಲ್ತದಂಡು. ಶನಿವಾರ ಕಾಂಡೆ 11:50 ಶ್ರೀ ಹರಿಕೋಟದ ಸತೀಶ್ ಧವನ್ ಒತ್ತುಗ್ರಹ ಬಾನುಗು ಏರಾವನ ಕೇಂದ್ರೊಡ್ದು ಆದಿತ್ಯ L1 ಬಾನುಗೇರಾದಿರು. ಇಸ್ರೋ ಆದಿತ್ಯ L1 ನೌಕೆನ್ ಭೂಮಿಡ್ದು 1.5 ಮಿಲಿಯನ್ ಕಿಲೋಮೀಟರ್ ದೂರದ ಲಾಂಗ್ ರೇಂಜ್ ಪಾಯಿಂಟ್ಗೆ ಮುಟ್ಟಾದು ಸೂರ್ಯನ ಬಗೆಟ್ ಅಧ್ಯಯನ ಶುರು ಮಲ್ತದಂಡು. ಒತ್ತುಗ್ರಹ ತುಂಬುದುನ PSLV XLC 57 rocket ನಿಘಂಟದ ಕಕ್ಷೆಡ್ ಸಂಚಾರ ಮಲ್ತದುಂಡು. ಮೂಜನೇ ಹಂತುಡ್ಲ ರಾಕೆಟ್ ಹಿಡ್ದು ನೌಕೆ ಕದಲ್ದು ಗೆಲ್ಮೆ ಪಡೆತಂಡು. ನಾಲ್ನೇ ಹಂತೊಡ್ಲ ನೌಕೆ ರಾಕೆಟ್ ಹಿಡಿದು ಪಿದೈ ಬರ್ಪುನ ಕಾರ್ಯಲ ಗೆಂದದುಂಡು. ಸೂರ್ಯ ಭೂಮಿಡ್ದು 15 ಕೋಟಿ ಕಿಲೋಮೀಟರ್ ದಾತ ದೂರ ಉಳ್ಳಿ. ಸೂರ್ಯನ ಪ್ರಾಯ 4.5 ಬಿಲಿಯನ್ ವರ್ಷಲು. ಹೈಡ್ರೋಜನ್ ಅಂಡ್ ಹೀಲಿಯಂ ಗ್ಯಾಸ್ the ಗೆಂಡದುಂಡೆ. ಸೂರ್ಯನ ಮೇಲ್ಮೈಟ್ 5500 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಉಂಡು. ನಡುಭಾಗೋಡು ಎಣ್ಣೆರ್ನೆ ಸಾಧ್ಯ ಇಜ್ಜಾಂದನಾಥ್ ಬೆಚ್ಚ ಉಂಡು. 1.5 ಕೋಟಿ ಡಿಗ್ರಿ ಸೆಲ್ಸಿಯಸ್ ಹೆಚ್ಚ ತಾಪಮಾನ ಉಂಡು ವಿಜ್ಞಾನಿಲು ಈ ತೋರ್ತುಗೆ ಪಂಡೊಂದೇರು.
At 11:50 hours Indian Standard Time from the second launch pad.
All stations switch over to channel 2 at T
The PSLV C-57 in its XL version will carry Aditya L1 spacecraft having a mass of 1,480 kilograms.
40 second पर प्रमोचन किया जाएगा।
Minus 40 seconds. Minus 35 seconds. Minus 30 seconds.
Real-time programs activated.
Minus 25 seconds.
PS2 VSPP open.
8, 7, 6, 5, 4, 3, 2, 1, 0. Plus 5 seconds.
Lift off normal. P1 tracking. P3 tracking.
Magnificent liftoff of PSLV C-57 with Aditya L1 on board.
Plus 15 seconds.
PSLV C-57 का सफल उत्थापन और इसके साथ प्रथम भारतीय सौर अंतरिक्ष यान निकल चुका है सूर्य के तेज से विज्ञान को प्रकाश करने। इसके साथ ही एक और कदम है अंतर्ग्रहीय सफर में भारत की उपस्थिति सिद्ध करने का। आप देख रहे हैं PSLV C-57।
प्रथम चरण पूरी तरह सामान्य।
The rocket flying forth, following nominal trajectory and developing nominal thrust. The bright fumes against a clear midday sky.
S-139 110 second के प्रज्वलन काल के पश्चात उसे भी पृथक कर दिया गया है।
Plus 2 minutes.
द्वितीय चरण जो कि तरल नोदक पर आधारित चरण है, इसका प्रज्वलन शुरू हो चुका है और वर्तमान में प्रणोद उत्पन्न कर रहा है।
ಪರ್ನ ಅಮಲು ಏರ್ನ ಮಗಲ್ಲು ಅಪ್ಪೆ ಜೀವದಿ ತೊನ್ನಂಚ ಮಲ್ತು ನಡೆದವರ ಅಪ್ಪೆ ಜೀವದಿ ತೊನ್ನ ಬೇಜಾರದ ಸಂಗತಿ ಮುಲ್ಕಿ ಲಿಂಗಪ್ಪಯ್ಯ ಕಾಡು ಕೊರಂಟ ಬಿಟ್ಟು ಕಾಲೋನಿಡು ನಡ್ತದಂಡೆ. ಕುಡ್ಲ ಮುಲ್ಕಿದ ಕೆಎಸ್ ರಾವ್ ನಗರದ ಲಿಂಗಪ್ಪಯ್ಯ ಕಾಡು ಕೊರಂಟಬೆಟ್ಟು ಕಾಲೋನಿಡು 44 ವರ್ಷ ಪ್ರಾಯದ ಸುಮಿತ್ರ ಪನ್ಪುನಾರು ಜೀವಗೆ ತೊಂದಿರು. ಮೂಂಕು ಮುಟ್ಟ ಪರ್ಪುನ ಅಭ್ಯಾಸ ಇಪ್ಪುನ ಮೀರ್ನ ಜೋಕ್ಲಿಡ್ದವರ ಸುಮಿತ್ರ ಜೀವಗೆ ತೊಂದಿರು. ಮಂಜುನಾಥ, ಪ್ರಹ್ಲಾದ, ಸಂಜೀವ ಪನ್ಪುನ ಮೇರ್ನ ಜೋಕ್ಲು ಗುರುವಾರ ರಾತ್ರಿ 11:30 ಗಂಟೆಗೆ ಗಂಗಸರದ ಅಮಲ್ಡ್ ಎಲ್ಯ ಕಾರಣಗೂ ಲಡಾಯಿ ಮಲ್ತೊಂದಿರು. ನೆಡ್ದತ್ರ ಅಪ್ಪೆ ಸುಮಿತ್ರ ಕೋಣೆದ ಪಕ್ಕಸ್ಗ್ ಸೀರೆ ಕಟ್ಟದು ಜುವಗೆ ತೊಂದಿರು. ಜುವಗೆ ತೊನೆರೆ ಪ್ರಚೋದನೆ ಕೊರ್ನ ಮೂವೇರು ಮಗನಕ್ಲೇನು ಪೊಲೀಸರು ಬಂಧನ ಮಲ್ತದಿರು. ಮುಲ್ಕಿ ಪೊಲೀಸ್ ಸ್ಟೇಷನ್ ಪ್ರಕರಣ ದಾಖಲಾತಂಡು. ಮೀನು ಪತ್ತುನ ಓಡದ ಉಲಯಿ ವಿಷ ಗಾಳಿಡ್ದವರ ಇರುವೇರು ಕಾರ್ಮಿಕರು ಜೋರು ಹುಷಾರಿಜಂದೆ ಆದ ಆಸ್ಪತ್ರೆ ಸೇರಿನ ಸಂಗತಿ ಶುಕ್ರವಾರ ಬಯ್ಯಗ್ ಮಲ್ಪೆ ಬಂದರಡು ನಡೆತದುಂಡು. ಓಡದುಲೈದ ವಿಷಗಾಳಿಡ್ದು ರಡ್ಡು ಜನ ಕಾರ್ಮಿಕರು ಭಾರಿ ಹುಷಾರಿಜಂದೆ ಆದ ಆಸ್ಪತ್ರೆಗೆ ಸೇರಿನ ಸಂಗತಿ ಶುಕ್ರವಾರ ಬಯ್ಯಗ್ ಒಡಿಪು ಮಲ್ಪೆ ಬಂದರಡು ನಡೆತದುಂಡು. ಕಾರ್ಮಿಕರನ್ನು ಒರಿಸದ ಜಯ ಬೊಕ್ಕ ರಾಜು ಪಂಡದು ಗುರ್ತು ಮಲ್ತದುಂಡು. ಮೀನು ಪತ್ತೆರೆ ಪೋದಿತ್ತಿನ ಟ್ರಾಲ್ ಲೈಲ್ಯಾಂಡ್ ಓಡ ಪಿರ ಮಲ್ಪೆಗ್ ಬತ್ತದಿತ್ತದು ಮೀನು ಖಾಲಿ ಮಲ್ಪೆರೆ ಮೀನು ದಿಂಜಾದಿತ್ತಿನ ಓಡದ ಉಲಾಯಿ ರಡ್ಡು ಜನ ಜೈತೀರು. ಅಲ್ಪ ಮೀನಿಡ್ದು ಬರ್ಪುನ ವಿಷಗಾಳಿಡ್ದಾತ್ರ ರಡ್ಡು ಜನಲ ಪ್ರಜ್ಞೆ ತತ್ತದಿರು. ಅಸ್ವಸ್ಥರಾಯಿನ ರಡ್ಡು ಜನಕ್ಲೆಗ್ಲ ಜೀವ ರಕ್ಷಕರಿಂದೇ ಪುಗಾರ್ತೆ ಪಡೆತಿನ ಈಶ್ವರ ಮಲ್ಪೆ ತಂಡ ಅಲ್ಪನಿ ಶುರುತ್ತ ಚಿಕಿತ್ಸೆ ಕೊರ್ದು ಆಂಬ್ಯುಲೆನ್ಸ್ ಮಣಿಪಾಲ ಆಸ್ಪತ್ರೆ ಕೊನೊತಿರು. ಇತ್ತೆ ರಡ್ಡು ಜನಲ ಹುಷಾರುಲ್ಲಿருந்து ತೆರಿದು ಬೈದುಂಡು. ಶ್ರೀಕೃಷ್ಣ ಜನ್ಮಾಷ್ಟಮಿ ಬೊಕ್ಕ ಮಸರೂಡಿಕೆ ಕಾರ್ಯಕ್ರಮ ದಿವನ್ನಕ್ಕೆ ಸಂಬಂಧ ಪೊಲೀಸ್ ಇಲಾಖೆ ಮಾರ್ಗಸೂಚಿ ಗೊತ್ತು ಮಲ್ತದಂಡು. ಕಾರ್ಯಕ್ರಮ ದಿವನ್ನಕ್ಲು ಕಡ್ಡಾಯವಾದ ಪೊಲೀಸ್ ಇಲಾಖೆ ಹಿಡಿದು ದುಂಬತ್ತ ಒಪ್ಪಿಗೆ ದೆತ್ತನೋಡು. ಶ್ರೀಕೃಷ್ಣ ಜನ್ಮಾಷ್ಟಮಿ ಬೊಕ್ಕ ಮಸರೂಡಿಕೆ ಕಾರ್ಯಕ್ರಮ ದಿವನ್ನಕ್ಕೆ ಸಂಬಂಧ ಪೊಲೀಸ್ ಇಲಾಖೆ ಮಾರ್ಗಸೂಚಿ ಗೊತ್ತು ಮಲ್ತದಂಡು. ಕಾರ್ಯಕ್ರಮ ದಿವನ್ನಕ್ಲು ಕಡ್ಡಾಯವಾದ ಪೊಲೀಸ್ ಇಲಾಖೆ ಹಿಡಿದು ದುಂಬತ್ತ ಒಪ್ಪಿಗೆ ದೆತ್ತನೋಡು. ಕರ್ರ ಕುಜಿಲಿ ಕಟ್ಟನಕ್ಲು 14 ಅಡಿ ಎತ್ತರ ಮಾತ್ರ ಕಟ್ಟೋಡು. ಕುಜಿಲಿ ಅತ್ತಂದೆ ಬೇತೆ ಒವ್ವೇ ಸುತ್ತು ಕಟ್ಟಿರಬಲ್ಲಿ. ಕುಜಿಲಿ ಕಟ್ಟನಾಗ ಬೇತೆ ಗಾಡಿಲಿಗೆ ಉಪದ್ರ ಆಯಿರಬಲ್ಲಿ. ಕುಜಿಲಿ ದರ್ಪಣಕ್ಲೆನ ಮಿತ್ತು ಚೌಳಿ ನೀರು ರಟ್ಟಾಯಿರಬಲ್ಲಿ. ಪೊಲೀಸ್ ಇಲಾಖೆ ನಿಘಂಟು ಮಲ್ತನ ಮಾರ್ಗ ಸಾದಿಡೆ ಮಾತ್ರ ಮೆರವಣಿಗೆ ಪೋಡು.
ಕುಜಿಲಿ ಕಟ್ಟನಗ ಸ್ತಬ್ಧ ಚಿತ್ರ ತಯಾರ್ ಮಲ್ಪುನಗ ಜಾಗೆಡೆ ಪೋಪುನ ಕರೆಂಟ್ ವಯರ್ ಬಗೆಟ್ ಜಾಗೃತೆ ವಹಿಸುಡು. ಮೆರವಣಿಗೆ ಪೋಪುನ ಮಾರ್ಗೋಡು ಎಡ್ಡೆ ಬೊಳ್ಪುದ ವ್ಯವಸ್ಥೆ ಉಪ್ಪುನಂಚ ತೂವನೋಡು. ಮೆರವಣಿಗೆಡು ಒಂಜಿ ಸಜ್ಜಿದ ಆಂಬ್ಯುಲೆನ್ಸ್ ಉಪ್ಪುಡು. ಸುಪ್ರೀಂ ಕೋರ್ಟ್ ಆದೇಶದಂಚ ರಾತ್ರಿ 10 ಗಂಟೆ ಮುಟ್ಟ ಮಾತ್ರ ಮೈಕ ಗಳಸುಡು. ಒವ್ವೇ ಕಾರಣಗುಲ ಮೆರವಣಿಗೆಡು ಡಿಜೆ ಗಳಸೆರ ಇಜ್ಜಿ. ಫಿಟ್ನೆಸ್ ಸರ್ಟಿಫಿಕೇಟ್, ಇನ್ಸೂರೆನ್ಸ್ ಸರ್ಟಿಫಿಕೇಟ್ ಉಪ್ಪುನ ಗಾಡಿಲೆಡ್ ಮಾತ್ರ ಸ್ತಬ್ಧ ಚಿತ್ರ ವ್ಯವಸ್ಥೆ ಮಲ್ಪೊಡು. ಸ್ವಯಂ ಸೇವಕರನ್ನು ಕೂಟ ಮಲ್ತದು ಮೆರವಣಿಗೆ ಪೋಪುನ ಮಾರ್ಗೋಡು ಅವಲವುಲು ಉಂತಾದು ಮೆರವಣಿಗೆ ಸರಿಟ್ ಸಾಗುನಂಚ ತೂವನೋಡು. ಒವ್ವೇ ಧರ್ಮ ಸಮುದಾಯದ ಮನಸ್ಸಿಗೆ ಒಡಕು ಉಂಟು ಮಲ್ಪುನಂಚಿನ ಟ್ಯಾಬ್ಲೋ, ನೃತ್ಯ ರೂಪಕ ಉಪ್ಪೆರಬಲ್ಲಿ. ಆಸ್ಪತ್ರೆ ಕೈತಲು ತಿಂಜ ಜನ ಇತ್ತನವುಲು ಬೆಡಿ ಮರ್ದು ಪುಡಪೆರಬಲ್ಲಿ. ರಾತ್ರಿ 10 ಗಂಟೆಡ್ದು ಬೊಕ್ಕ ಬೆಡಿ ಮರ್ದುಗ ಅವಕಾಶ ಇಜ್ಜೆ. ಫ್ಲೆಕ್ಸ್ ಬ್ಯಾನರ್ಗ್ ಸಂಬಂಧಪಟ್ಟನ ಸ್ಥಳೀಯ ಸಂಸ್ಥೆಲೆಡ್ದು ಒಪ್ಪಿಗೆ ನೋಡು. ಐಟ್ ಬೋಡ್ಚಾಂದಿನ ಬರೆದು ಪಾಡ್ನ ಚಿತ್ರಫಟ ಒಪ್ಪಿರಬಲ್ಲಿ. ಕಾರ್ಯಕ್ರಮ ಮುಗಿನ ಬೆರಿಕೆ ಐನ್ ಕಡ್ಡಾಯವಾದ ಸಂಘಟಕೆರೆ ದೆಪ್ಪಾವಡು. ಕಾರ್ಯಕ್ರಮಗೂ ಬರ್ಪುನಕ್ಲೆಗ್ ಪಾರ್ಕಿಂಗ್ ವ್ಯವಸ್ಥೆ ತೂವನೋಡು. ಇಂಚ ಬೇತೆ ಬೇತೆ ಮಾರ್ಗಸೂಚಿಲೇನು ಪೊಲೀಸ್ ಕಮಿಷನರ್ ಕುಲದೀಪ್ ಕುಮಾರ್ ಜೈನ್ ಪ್ರಕಟಣೆಡು ತೆರಿಪಾದಿರು. ಕುಡ್ಲ ಮಹಾನಗರ ಪಾಲಿಕೆಗೆ ಸೇರಿನ ಕುದ್ರೋಳಿ ಅಳಕೆ ಮಾರ್ಕೆಟ್ ಲೈಸೆನ್ಸ್ ಇತ್ತನ ಬಾಡಿಗೆದಕ್ಲು ಅಂಗಡಿ ಬಾಡಿಗೆನು ಇಡೆಮುಟ್ಟ ಕಟ್ಟಂದೆ ಉಪ್ಪು ನೀಡಿದವರ ಕುಡ್ಲ ಮಹಾನಗರ ಪಾಲಿಕೆ ಕಂದಾಯ ಅಧಿಕಾರಿ ಬುಕ್ಕ ಕೆಲಸದಕ್ಲು ಕಾರ್ಯಾಚರಣೆ ನಡಪಾದು ಕೆಲವು ಅಂಗಡಿಲಿಗೆ ಬೀಗ ಜಡಿತೇರು. ಕುಡ್ಲ ಮಹಾನಗರ ಪಾಲಿಕೆಗೆ ಸೇರಿನ ಕುದ್ರೋಳಿ ಅಳಕೆ ಮಾರ್ಕೆಟ್ ಲೈಸೆನ್ಸ್ ಇತ್ತಿನ ಬಾಡಿಗೆದಕ್ಲು ಅಂಗಡಿ ಬಾಡಿಗೆನು ಇಡೆಮುಟ್ಟ ಕಟ್ಟಂದೆ ಉಪ್ಪು ನೀಡಿದವರ ಕುಡ್ಲ ಮಹಾನಗರ ಪಾಲಿಕೆ ಕಂದಾಯ ಅಧಿಕಾರಿ ಬುಕ್ಕ ಕೆಲಸದಕ್ಲು ಕಾರ್ಯಾಚರಣೆ ನಡಪಾದು ಕೆಲವು ಅಂಗಡಿಲಿಗೆ ಬೀಗ ಜಡಿತೇರು. ಶುಕ್ರವಾರ ಮಾರ್ಕೆಟ್ಗೆ ಪೋದು ಅಂಗಡಿಲಿನ ಜಪ್ತಿ ಮಲ್ತದು ಪಾಲಿಕೆಗೆ ಸ್ವಾಧೀನ ಮಲ್ತೊಂದಿರು. ಕರಿನ ಪಾಕ ತಿಂಗುಳುಡ್ದು ಅಪಗಪಗ ನೋಟಿಸ್ ಕೊಡ್ದಿತ್ತನಲ 10 ಅಂಗಡಿದಕ್ಲು ಬಾಡಿಗೆ ಕಟ್ಟಂದೆ ಸುಮಾರು 28 ಲಕ್ಷ ರೂಪಾಯಿ ಕಾಸು ಬಾಕಿ ದಿದ್ದಿತ್ತೀರು. ಅಂಚಾದ ಅಂಗಡಿಲಿನ ಸ್ವಾಧೀನ ಪಡೆವಡಾಯ್ನವು ಅಗತ್ಯವಾಯಿ ನಡೆದವರ ಈ ಕ್ರಮ ದೆತ್ತೊಂದುಂಡು. ಇಂಚಿನ ಕಟ್ಟುನಿಟ್ಟದ ಕ್ರಮ ದೆತ್ತೊಂದು ಇತ್ತೆ ಬಾಡಿಗೆ ಕಟ್ಟೆರೆ ದುಂಬು ಪೋತೀರು. ಕುಡ್ಲದ ಬಿಲ್ಲವ ಸಂಘ ಮಂಗಳದೇವಿದ ನಿಲೆಟ್ ಬ್ರಹ್ಮಶ್ರೀ ನಾರಾಯಣ ಗುರುಕುಲಿನ 159ನೇ ವರ್ಷದ ಜನ್ಮದಿನಾಚರಣೆ ಮಂಗಳದೇವಿ ದೇವಸ್ಥಾನದ ಸಭಾಂಗಣಡು ಗುರುಪೂಜೆ ಸಾಧಕರಿಗೆ ಸಮ್ಮಾನದ ಮರ್ಯಾದೆ ಲೇಸ್ದ ಒಟ್ಟುಗು ನಡತಂಡು. ಕುಡ್ಲದ ಬಿಲ್ಲವ ಸಂಘ ಮಂಗಳದೇವಿದ ನಿಲೆಟ್ ಬ್ರಹ್ಮಶ್ರೀ ನಾರಾಯಣ ಗುರುಕುಲಿನ 159ನೇ ವರ್ಷದ ಜನ್ಮ ದಿನಾಚರಣೆ ಮಂಗಳದೇವಿ ದೇವಸ್ಥಾನದ ಸಭಾಂಗಣಡು ನಡತಂಡು. ಸಂಘದ ಗುರುಕಾರ್ಯರು ಎಂ ಕೃಷ್ಣಪ್ಪ ಪೂಜಾರಿ ಗುರುಕರ್ಮ ವಹಿಸಿದು ಬಿನ್ನೇರ್ನ ಒಟ್ಟು ಸಿರಿಗಿಡು ಸಭಾ ಕಾರ್ಯಕ್ರಮ ಉದಿಪನಾಂಡು. ಶ್ರೀ ಮಂಗಳದೇವಿ ದೇವಸ್ಥಾನದ ಆಡಳಿತ ಮುಕ್ತೇಸರರು ರಮಾನಾಥ ಹೆಗ್ಡೆ, ದುಂಬುದ ಮೇಯರ್ ಪ್ರೇಮಾನಂದ ಶೆಟ್ಟಿ, ಬೋಳಾರ ಮಾರಿಗುಡಿತ ಆಡಳಿತ ಮುಕ್ತೇಸರರು ಅಶೋಕ್ ಕುಮಾರ್, ಕುಡ್ಲದ ವಕೀಲರು ಅರುಣ್ ಬಂಗೇರ, ಮುಳಿಬೆತ್ಲದ ಎಲೆಕ್ಟ್ರಿಕ್ ಕಂತ್ರಾಟ್ದಾರ್ ಎ ಸೀತಾರಾಮ, ಕುಡ್ಲದ ಗೋಲ್ಡ್ ಆಯಿಲ್ ಯೂನಿವರ್ಸಲ್ the sales manager Rajesh Kumar, Kudla ನಗರಾಭಿವೃದ್ಧಿ ಪ್ರಾಧಿಕಾರದ ದುಂಬುದ ಗುರುಕಾರ್ಯರು ರವಿಶಂಕರ್ ಮಿಜಾರ್, ಇಂಚ ಬಿನ್ನಿರು ಪಾಲ್ದೆ ತಂದು ಸಂಘಗು ಎಡ್ಡೆಪ್ಪು ಬಯಕೇರು. ಕುಡ್ಲದ ಶ್ರೀ ಆದಿಶಕ್ತಿ ಭುವನೇಶ್ವರಿ ಆದಿನಾಥ ಸಿದ್ಧಪೀಠ ಕನಕಪುರ ಮಜ್ಜಿಲ ಸೂಟರ್ಪೇಟದ ಶ್ರೀ ಪ್ರವೀಣ್ ರಾಜ್ ಮಚ್ಚೇಂದ್ರನಾಥ್ ಬಾಬಾ ಪಾಲ್ದೆ ತೊಂಡೇರು. ಭಾರತೀಯ ಸೇನೆಡು ಸೇವೆ ಸಂದಾದ್ನ ಪ್ರದೀಪ್ ಕುಮಾರ್, ಬಿಸಿ ರಾಯ್ ಪ್ರಶಸ್ತಿ ಪಡೆತಿನ ವೆನ್ಲಾಕ್ ಜಿಲ್ಲಾ ಆಸ್ಪತ್ರೆದ ಡಾಕ್ಟರ್ ಸದಾನಂದ ಪೂಜಾರಿ, ಯೋಗಗುರು ಪ್ರೇಮಾನಾಥ ಸುವರ್ಣ ಬೊಕ ಸಿನಿಮಾ ಬೊಕ ನಾಟಕ ಕಲಾವಿದರು ಭೋಜರಾಜ್ ವಾಮಂಜೂರು ಮೊಕ್ಲೆಗ್ ಸಮ್ಮಾನದ ಮರ್ಯಾದೆ ಮಲ್ತೇರು. ಬರವು ಕಲ್ಪೆರೆ ಬಿರ್ಸೇರು ಜೋಕ್ಲೆಗ್ ಪಣವು ಸಾಯ ಪಟ್ಟಿಯರು. ಭೋಜರಾಜ್ ವಾಮಂಜೂರು ಪಾತೆರ್ದು ನಮ್ಮ ಸರ್ವರೆನ್ನ ಪ್ರೀತಿ ಮಲ್ಪುಗ, ಕಷ್ಟೊಡು ಉಪ್ಪುನಕ್ಲೆಗ್ ಸಾಯಾಕ, ಸಮಾಜಗೂ ಬೋಡಾಯಿನ ಕೆಲಸ ಮಲ್ಪುಗ ಅಂದ್ ಪಂಡಿರು. ಕೃಷ್ಣಪ್ಪ ಪೂಜಾರಿ ಗುರ್ಕಾರ್ಮೆದ ಪಾತೆರ ಪಂಡಿರು. ಬಿಲ್ಲವ ಸಂಘ ಮಂಗಳದೇವಿದ ಸಂಚಾಲಕರು ರೋಹಿದಾಸ್, ಪ್ರಧಾನ ಕಾರ್ಯಂತಿರು ರಮಾನಂದ ಪೂಜಾರಿ, ಮೋನಪ್ಪ ಅಂಚನ್, ಸುಶಾಂತ್, ಅಶೋಕ್ ಸಾಲ್ಯನ್ ಇಂಚ ಪದಾಧಿಕಾರಿಗಳು ಪಾಲ್ದೆ ತೊಂಡಿರು. ಭಜನಾ ಸಂಕೀರ್ತನೆ ನಡಪಾದು ಗುರುಪೂಜೆ ಮಲ್ತದು ಭಕ್ತರಿಗೆ ಪ್ರಸಾದ ಕೊರಿಯರು. ಭಕ್ತರಿಗೆ ನುಪ್ಪು ಪ್ರಸಾದ ಸೇವೆ ಅಟ್ಟಣೆ ಆದಿತ್ತನು.
ಈ ಸಮಾಜದ ಸಾಧಕರನ್ನು ಇವತ್ತು ಸನ್ಮಾನಿಸುವಂಥದ್ದು ಡಾಕ್ಟರ್ ಸದಾನಂದ ಪೂಜಾರಿ ಮತ್ತು ಭೋಜರಾಜರ ಜೊತೆಗೆ ಪ್ರದೀಪ್ ಮತ್ತು ನನ್ನ ಮಿತ್ರರಾದಂಥ ಪ್ರೇಮನಾಥ್ ಅವರನ್ನು ಕೂಡ ಈ ವೇದಿಕೆಯಲ್ಲಿ ಸನ್ಮಾನ ಮಾಡುವ ಮೂಲಕ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಏನು ತತ್ವ ಇದೆ, ಒಂದೇ ಜಾತಿ ಒಂದೇ ಮತ ಒಂದೇ ದೇವರು ಎನ್ನುವಂತಹ ಒಂದು ಆ ವೇದವಾಕ್ಯದ ಒಂದು ಭಾಗವಾಗಿ ಇವತ್ತು ಒಂದು ಸಮಾಜದ ಕೆಲಸವನ್ನು ಈ ಬಿಲ್ಲವ ಸಂಘದ ಕಡೆಯಿಂದ ನಿರಂತರವಾಗಿ ಆಗ್ತಾ ಇದೆ.
ಕಾರ್ಪೊರೇಟರ್ ಏನಂಚಿನ ಪ್ರೇಮಾನಂದ ಶೆಟ್ರೆ ದಯಮಲ್ತದು ಎಂಗ್ಲೆಗೊಂಜಿ ಜಾಗೆಯನ್ನು ಓಲಾಂಡ್ಲ ಈರೊಂಜಿ ಒದಗಿಸೋದು ಕೊರಡು, ಎಂಗ್ಲೆಗೊಂಜಿ ಸಭಾಭವನ ಅವಡು, ಎಂಗ್ಲೆಗೊಂಜಿ ನಾರಾಯಣ ಗುರು ಮಂದಿರ ಅವಡು ಅನ್ಕೊಂದು ಚಿಂತನೆ ಉಂಡು. ಅಂಚನೆ ಒಂಜಿ ಕುಡ್ಲಾಡು ಒಂಜಿ ನಾರಾಯಣ ಗುರು ಥೀಮ್ ಪಾರ್ಕ್ ಮಲ್ಪಡು ಅನ್ಪ ಒಂಜಿ ಚಿಂತನೆ ಎಂಕಲ್ದ ಬೈದಂಡು. ದಯಮಲ್ತದ ಐಕ ಮಾತೆಲ್ಲ ಕೈ ಜೋಡಿಸಾರಂಡ ಖಂಡಿತ ಇಡೀ ಕರ್ನಾಟಕ ರಾಜ್ಯೋಡೆ ಒಂಜಿ ಬಿಲ್ಲವ ಸಮಾಜದಕ್ಕೂ ಸೇರಿದ ಒಂಜಿ ನಾರಾಯಣ ಗುರು ಥೀಮ್ ಪಾರ್ಕರ್ ಮಲ್ಪರ ಚಿಂತನೆ ಮಲ್ತದ. ಲೈಕ್ ನಿಖಲ್ ಮಾತ ಸರ್ಕಾರದ ವತಿ ಹಿಡಿದು ಪುರ ರಾಜಕೀಯ ಮಟ್ಟಡಾಡು ಸರ್ಕಾರದ ವತಿಡಾಡು ಕಾಯ ವಾಚ ಮನಸ್ಸು ಮಲ್ತದು ನಿಖಲ್ ಮಲ್ತಾರನಾಂಡ ಖಂಡಿತ ಒಂದು ನೆರವೇರು ಪಂಡದು ಎನ್ನೊಂಜಿ ಮನಸ್ಸುದ ಉಡಲ್ದ ಮನಸ್ಸಿನ ಪಣಂದಿಲ್ಲ.
ಕುಡ್ಲ ಶಕ್ತಿನಗರದ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನ, Shakti pre school, Shakti residential school ಬೊಕ ಶಕ್ತಿ ಪದವಿ ಪೂರ್ವ ಕಾಲೇಜಿದ ಒಟ್ಟು ಸೇರ್ಗಿಡು ಶ್ರೀಕೃಷ್ಣಮಯ 2023 ಜಿಲ್ಲಾ ಮಟ್ಟದ ಪಂಥ ಶ್ರೀಕೃಷ್ಣ ವೇಷ ಪಂಥ ಶನಿವಾರ ರೇಷ್ಮಾ ಮೆಮೋರಿಯಲ್ ಆಡಿಟೋರಿಯಂ ನಡೆತದೆ. ಕುಡ್ಲ ಶಕ್ತಿನಗರದ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನ, Shakti pre school, Shakti residential school ಬೊಕ್ಕ ಶಕ್ತಿ ಪದವಿ ಪೂರ್ವ ಕಾಲೇಜಿದ ಒಟ್ಟು ಸೇರಿಗಿಡು ಶ್ರೀ ಕೃಷ್ಣಮಯ 2023 ಜಿಲ್ಲಾ ಮಟ್ಟದ ಪಂಥ ಶ್ರೀಕೃಷ್ಣ ವೇಷ ಪಂಥ ಶನಿವಾರ ರೇಷ್ಮಾ ಮೆಮೋರಿಯಲ್ ಆಡಿಟೋರಿಯಂ ನಡೆತಂಡು. ದೇವಸ್ಥಾನ ಬೊಕ್ಕ ಬರವು ಮುಖ್ಯ ಸಲಹೆಗಾರರು ರಮೇಶ್ ಕೆ ಪಾತಿರ್ದು ಜಿಲ್ಲಾ ಮಟ್ಟದ ಪಂಥದ ಬಗೆಟ್ ವಿಷಯ ದುಂಬುದಿಯರು. ಶಕ್ತಿ ಎಜುಕೇಷನ್ ಟ್ರಸ್ಟ್ the ಕಾರ್ಯಂತಿರು ಸಂಜಿತ್ ನಾಯ್ಕ್, ಗೋಪಾಲಕೃಷ್ಣ ದೇವಸ್ಥಾನದ ಮ್ಯಾನೇಜರ್ ಅದೀಶ್ ಭಟ್, ಶಕ್ತಿ ಪದವಿ ಪೂರ್ವ ಕಾಲೇಜಿದ ಪ್ರಿನ್ಸಿಪಾಲರು ವೆಂಕಟೇಶ್ ಮೂರ್ತಿ, ಶಕ್ತಿ ರೆಸಿಡೆನ್ಷಿಯಲ್ ಶಾಲೆದ ಪ್ರಿನ್ಸಿಪಾಲರ್ ರವಿಶಂಕರ್ ಹೆಗ್ಡೆ ಪಾಲ್ದೆ ತುಂಡಿರು. ಉದಿಪನ ಕಾರ್ಯಕ್ರಮದ ಬುಕ್ಕ ಜಿಲ್ಲಾ ಮಟ್ಟದ ಶ್ರೀ ಕೃಷ್ಣಮಯ ಶ್ರೀಕೃಷ್ಣ ವೇಷ ಪಂಥ ನಡತಂಡು.
ಆಗಿರತಕ್ಕಂಥ ಸಂಸ್ಕಾರವನ್ನು ಕೊಡುವಂತ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಬೆಳಗಿನ ನಮ್ಮ ಪ್ರಾರ್ಥನೆ ಅವಧಿ ಈ ಸಾವಿರಾರು ಮಕ್ಕಳು ಒಂದೇ ಒಟ್ಟಿಗೆ ಕೂತ್ಕೊಂಡು ದಿನದ ಪ್ರಾರಂಭವನ್ನ ಇಲ್ಲಿ ಈ ಆಡಿಟೋರಿಯಂನಲ್ಲಿ ಪ್ರಾರಂಭ ಮಾಡ್ತಾರೆ. ಸಣ್ಣ ಮಗುವನ್ನ ಸಂಸ್ಕಾರಯುತವಾಗಿ ಬೆಳೆಸುವುದು ಹೇಗೆ ಅನ್ನೋದನ್ನ ನೀವು ಸಮಾಜಕ್ಕೆ ಇವತ್ತು ತೋರಿಸ್ಕೊಡ್ತಾ ಇದ್ದೀರಿ.
ರಾಮ ಇದು ಮರ್ಯಾದಾ ಪುರುಷೋತ್ತಮನು, ಆಮೇಲೆ ಆದರ್ಶಪ್ರಾಯ ಕೃಷ್ಣ, ಅದನ್ನು ಅಂತಹ ದೇವಾನು ದೇವತೆಗಳ ಒಳ್ಳೆಯ ದೇವತೆಗಳ ಏನು ದೇವರುಗಳ ವಿವಿಧ ಧರ್ಮಗಳ ಎಲ್ಲ ಧರ್ಮ ಅದನ್ನು ಒಳ್ಳೆಯ ಅಂಶಗಳನ್ನು ಮಕ್ಕಳಿಗೆ ಕಳಿಸುವಂಥ ತಾವಾಗಬೇಕು ಅಂತ ಕೇಳಿ.
ಬ್ರಹ್ಮಶ್ರೀ ನಾರಾಯಣ ಗುರುಕುಲಿನ 159ನೇ ವರ್ಷದ ಜನ್ಮ ದಿನಾಚರಣೆ ಕೊಡು ಯುವವಾಹಿನಿ ಪಣಂಬೂರು ಕುಳಾಯಿ ಘಟಕದ ನಿಲೆಟ್ ಹಿರಿಯ ಸದಸ್ಯರು ಬೊಕ ಭಜನಾ ಸಾಧಕರು ಮಾಧವ ಅಂಚನೆರ್ನ ಪುದರ್ಡ್ ಮಾಧವ ಕೀರ್ತನೋತ್ಸವ 2023 ಭಜನಾ ಸಂಕೀರ್ತನೆ ಕಾರ್ಯಕ್ರಮ ಕುಳಾಯಿದ ಬ್ರಹ್ಮಶ್ರೀ ನಾರಾಯಣ ಗುರು ಸಮಾಜ ಸೇವಾ ಸಂಘದ ಸಭಾಂಗಣಡು ನಡೆತಂಡು. ಬ್ರಹ್ಮಶ್ರೀ ನಾರಾಯಣ ಗುರುಕುಲಿನ 159ನೇ ವರ್ಷದ ಜನ್ಮ ದಿನಾಚರಣೆ ಲೆಕ್ಕೊಡು ಯುವವಾಹಿನಿ ಪಣಂಬೂರು ಕುಳಾಯಿ ಘಟಕದ ನಿಲೆಟ್ ಹಿರಿಯ ಸದಸ್ಯರು ಬೊಕ ಭಜನಾ ಮಾಧವ ಅಂಚನ್ ಮೇರ್ನ ಪುದರ್ಡ್ ಮಾಧವ ಕೀರ್ತನೋತ್ಸವ 2023 ಭಜನಾ ಸಂಕೀರ್ತನೆ ಕಾರ್ಯಕ್ರಮ ಕುಳಾಯಿದ ಬ್ರಹ್ಮಶ್ರೀ ನಾರಾಯಣ ಗುರು ಸಮಾಜ ಸೇವಾ ಸಂಘದ ಸಭಾಂಗಣೋಡು ನಡತಂಡು. ಬೇತೆ ಬೇತೆ ಭಜನಾ ಮಂಡಳಿದಕ್ಲು ಭಜನಾ ಸಂಕೀರ್ತನೆ ನಡಪಾದ ಕುರಿಯರು. ಮುಗಿತಲ ಲೇಸರು ಯುವವಾಹಿನಿ ಕೇಂದ್ರ ಸಮಿತಿದ ದುಂಬುದ ಗುರುಕಾರ್ಯರು ಸಾಧು ಪೂಜಾರಿ ಬೊಕ್ಕ ಬ್ರಹ್ಮಶ್ರೀ ನಾರಾಯಣ ಗುರು ಸಮಾಜ ಸೇವಾ ಸಂಘದ ಗುರುಕಾರ್ಯರು ಗೋಪಾಲ ಬಂಗೇರ ಮಲ್ಲಬಿನ್ನೆರಾದಿತ್ತಿರು. ಪಾಕ ವರ್ಷಲೆಡ್ದು ಭಜನೆ ಒರಿಪಾದ ಬುಲೆಪಾಯಿನ ಸಾಧಕರು ಎಸ್ ರಾಘವ ಮೇರೆಗ್ ಮಾಧವ ಕೀರ್ತನೋತ್ಸವ 2023ನೇ ಪುರಸ್ಕಾರ ಕೊರ್ದು ಮರ್ಯಾದೆ ಮಲ್ತೇರು. ಸುಬ್ರಹ್ಮಣ್ಯ ಪಾಟಾಳಿಯರಿಗೆ ಶ್ರೀಗುರು ಪುರಸ್ಕಾರ ಕೊರ್ದು ಮರ್ಯಾದೆ ಮಲ್ತೇರು. ಗುರು ಜಯಂತಿ ಲೆಕ್ಕೊಡು ನಡತ್ನ ಪ್ರಬಂಧ ಪಂತ ಬೊಕ್ಕ ರಸಪ್ರಶ್ನೆ ಪಂತುಡು ಗೆಂದಿನಕ್ಲೆಗ್ ಇನಾಮುಲಿನ ಪಟ್ಟೇರು. ಯುವವಾಹಿನಿ ಪಣಂಬೂರು ಕುಳಾಯಿ ಘಟಕದ ಗುರುಕಾರ್ಯರು ರಂಜನ್ ಕೆ ಕೋಟ್ಯನ್ ಎದುಕೊಂಡಿರು. ಸಂಚಾಲಕರು ಸುನಿಲ್ ಸಾಲ್ಯನ್, ಕಾರ್ಯಂತಿರು ಯಶವಂತ್ ಪಾಲ್ದೆ ತುಂಡಿರು. ಸಂಜೀವ ಸುವರ್ಣ ಬೊಕ ಶ್ರೀಮತಿ ಸುಧಾ ಕಾರ್ಯಕ್ರಮ ಸುಧಾರ್ತೇರು.
ಮಾಧವ ಸಂಕೀರ್ತನೋತ್ಸವ ಕಾರ್ಯಕ್ರಮವನ್ನು ನಮ್ಮ ಪೂಜ್ಯರಾಯ ಬ್ರಹ್ಮಶ್ರೀ ನಾರಾಯಣ ಗುರುಕುಲನ ಜಯಂತಿದಾನಿ ಮಲ್ತದು ಅರೆಗೆ ಆ ಮೂಲಕ ಆ ಗೌರವ ಅರೆನ ಆ ಮೂಲಕ ಸ್ತುತಿಪುನಂಚನ ಭಜನೆದ ಮೂಲಕ ಸ್ತುತಿಪುನಂಚನ ಒಂಜಿ ಮಹತ್ವಪೂರ್ಣ ಕಾರ್ಯಕ್ರಮವನ್ನು ಈ ವರ್ಷ ಮಲ್ದಿನ ಒಂದೊಂಜಿ ನಿಜವಾದಲ ಒಂಜಿ ಮಲ್ಲ ಒಂಜಿ ಕಾರ್ಯಕ್ರಮ.
ಕುಡ್ಲ ಸೆಂಟ್ರಲ್ ರೈಲ್ ಆಫೀಸ್ದ ಹೆಚ್ಚಿಗೆ 4 ಬೊಕ್ಕ 5ನೇ ಪ್ಲಾಟ್ಫಾರಂನಲ್ಲಿ ಕಟ್ಟು ನಡೆದವರ ಕೆಲವು ರೈಲ್ ಸಂಚಾರ ಬಂದ್ ಮಲ್ತದು ಬೊಕ್ಕ ಕೆಲವು ದಿನ ಬದಲ್ತದಂಡು. ಕುಡ್ಲ ಸೆಂಟ್ರಲ್ ರೈಲ್ ಆಫೀಸ್ದ ಹೆಚ್ಚಿಗೆ 4 ಬೊಕ್ಕ 5ನೇ ಪ್ಲಾಟ್ಫಾರಂನಲ್ಲಿ ಕಟ್ಟು ನಡೆದವರ ಕೆಲವು ರೈಲು ಸಂಚಾರ ಬಂದ್ ಬೊಕ್ಕ ಕೆಲವು ದಿನ ಬದಲ್ತದಂಡು. ನಂಬರ್ 06486 ಕಬಕಪುತ್ತೂರು ಕುಡ್ಲ ಸೆಂಟ್ರಲ್ ರೈಲ್ ಸೆಪ್ಟೆಂಬರ್ 8ಕ್ಕೆ ಬೊಕ್ಕ ನಂಬರ್ 06485 ಕುಡ್ಲ ಸೆಂಟ್ರಲ್ ಕಬಕಪುತ್ತೂರು ರೈಲು ಸೆಪ್ಟೆಂಬರ್ 9 ಇಡೀ ದಿನ ಉಪ್ಪುಜಿ. Number 10107 Madgaon junction Kudla central MEMU express rail September 8ಕ್ಕೆ ತೋಕೂರು ಬೊಕ್ಕ ಕುಡ್ಲ ಸೆಂಟ್ರಲ್ ನಡುಟು ಸಂಚಾರ ಮಲ್ಪುಜಿ. Number 10108 Kudla central Madgaon junction MEMU rail September 8ಕ್ಕೆ ಕುಡ್ಲ central ಬೊಕ್ಕ ತೋಕೂರು ನಡುಟು ಸಂಚಾರ ಮಲ್ಪುಜಿ. ಬದಲಿಗೆ ಈ ರೈಲು ತೋಕೂರುಡ್ದಿ ತನ್ನ ನಿಘಂಟದ ಪೊರ್ತು ಬಯ್ಯ 4:25ಕ್ಕೆ ಪಿದಾಡೇರೆ ಉಂಡು. Number 06602 Kudla central Madgaon special rail ಕುಡ್ಲಾರ್ದು ಕಾಂಡೆ 5:30ಕ್ಕೆ ಪಿದಾಡ್ನವು ಸೆಪ್ಟೆಂಬರ್ 5 6 9ಕ್ಕೆ ಕಾಂಡೆ 6ಕ್ಕೆ ಪಿದಾಡ್ನು. Number 16649 Kudla central Nagercoil junction Parashurama express rail September 9ಕ್ಕೆ ಕುಡ್ಲ central ಹಿಡಿದು ನಿಘಂಟದ ಪೊರ್ತು ಪುಲ್ಯಕಾಂಡೆ 5 ಗಂಟೆ 5 ನಿಮಿಷಗೂ ಪಿದಾಡುನ ಬದಲು 5:35ಕ್ಕೆ ಪಿದಾಡ್ನು. Number 16610 Kudla central Kozhikode express rail September 9ಕ್ಕೆ ಕುಡ್ಲ central ಬದಲ್ಗ್ ಕುಡ್ಲ junction ಹಿಡಿದು 5:15ಕ್ಕೆ ಪಿದಾಂಡು. Number 22638 Kudla central doctor MGR Chennai central west coast super fast express rail September 8ಕ್ಕೆ ಮಾರ್ಗ ನಡುಟು 30 ನಿಮಿಷ ನಿಯಂತ್ರಣ ಮಲ್ಪೊಣೊಂದು ಪ್ರಕಟಣೆ ತಿಳಿಪಾದಿರು. ಕಲ್ಕೂರ ಪ್ರತಿಷ್ಠಾನ ಕುಡ್ಲದ ನಿಲೆಟ್ ರಾಷ್ಟ್ರೀಯ ಜೋಕ್ಲಿನ ಉಚ್ಚಯ ಶ್ರೀಕೃಷ್ಣ ವೇಷಪಂತ ಸೆಪ್ಟೆಂಬರ್ 6ಕ್ಕೆ ಕುಡ್ಲದ ಕದ್ರ ಶ್ರೀ ಮಂಜುನಾಥ ದೇವಸ್ಥಾನದ ಅಂಗನಡು ನಡಪಾಯರ ಆಚರಣೆ ಮಲ್ತದೇರು.
ವರ್ಷಂ ಪ್ರತಿ ಭಾರಿ ಗೋಜಿ ನಡಪುನ ಕದ್ರಿ ದೇವಲ್ಯಡು ರಾಷ್ಟ್ರೀಯ ಜೋಕ್ಲಿನ ಉತ್ಸವ ಶ್ರೀಕೃಷ್ಣ ವೇಷ ಪಂತ ಈ ಸರ್ತಿ 6 ತಾರೀಕು ದಾನಿ ಬುಧವಾರದಾನಿ ಕಾಂಡೆ 9 ಗಂಟೆ ಹಿಡಿದು ರಾತ್ರಿ 16 ಗಂಟೆ ಮುಟ್ಟ ನಡಪುಂಡು. ಸುದ್ದಿಕುಟುಡು ಕಲ್ಕುರ ಪ್ರತಿಷ್ಠಾನದ ಪ್ರದೀಪ್ ಕುಮಾರ್ ಕಲ್ಕುರಾರ್ ಮಾಹಿತಿ ಕೊಡ್ತೇರು. 6 ತಿಂಗುಲದ ಮುಟ್ಟದ ಪೂರ್ವ ಬಾಲಿಲೆಗ್ ತೊಟ್ಟಿಲ್ ಕೃಷ್ಣ ಪಂತ, 6 ತಿಂಗುಲ್ದು 16 ತಿಂಗುಲ್ದ ಮುಟ್ಟದ ಜೋಕ್ಲೆಗ್ ಕಂದ ಕೃಷ್ಣ ಪಂತ, 1 ವರ್ಷದ 2 ವರ್ಷದ ಉಲೈದ ಜೋಕ್ಲೆಗ್ ಮುದ್ದು ಕೃಷ್ಣ ಪಂತ, 2ರ್ದು 3 ವರ್ಷದ ಉಲೈದ ಜೋಕ್ಲೆಗ್ ತುಂಟ ಕೃಷ್ಣ, LKG ಬಾಲವಾಡಿ ಅಂಗನವಾಡಿ ಜೋಕ್ಲೆಗ್ ಬಾಲಕೃಷ್ಣ ಪಂತ, ಅಂಚನೆ ಪ್ರಾಯದ ಮಿತ್ತು ಕಿಶೋರ ಕೃಷ್ಣ ಪಂತ, ಶ್ರೀಕೃಷ್ಣ ಪಂತ, ಗೀತಾಕೃಷ್ಣ, ಶಂಖನಾದ, ಶಂಖ ಉದ್ಘೋಷ, ರಾಧಾಕೃಷ್ಣ, ರಾಧಾಮಾಧವ, ಯಶೋಧ ಕೃಷ್ಣ, ದೇವಕಿ ಕೃಷ್ಣ, ವಸುದೇವ ಕೃಷ್ಣ, ಯಕ್ಷಕೃಷ್ಣ, ನಂದಗೋಕುಲ ಪಂತೊಲು ನಡಪುಂಡು. ಛಾಯಾಕೃಷ್ಣ ಪಂತ, ಶ್ರೀಕೃಷ್ಣ ವರ್ಣವೈಭವ ಪಂತ, ರಸಪ್ರಶ್ನೆ ಪಂತುಲು ಅಚ್ಯುತ ಮಾಧವ ಕೇಶವ ವಿಭಾಗಗಳು ನಡಪುಂಡು. ಕೃಷ್ಣ ಕವನ, ಕೃಷ್ಣ ಗೀತೆ ಅಂಚನೆ ಆನ್ಲೈನ್ ವಿಭಾಗಡು ವೃಕ್ಷಕೃಷ್ಣ, ಗೋಪಾಲಕೃಷ್ಣ ಪಂತೋಲು ನಡಪುಂಡು. ಎಲ್ಲೆ ಐತಾರದಾನಿ ಕೊಡಿಯಾಲ್ಬೈಲ್ ಶಾರದಾ ವಿದ್ಯಾಲಯಡು ಶ್ರೀಕೃಷ್ಣ ಗಾನವೈಭವ, ರಂಗೋಲಿ ಶ್ರೀಕೃಷ್ಣ, ಪಂಡರಾಪುರ ವಿಠಲ ಪಂತೋಲು ನಡಪುಂಡು. ಹೆಚ್ಚಿನ ಮಾಹಿತಿಗಾದ ದಯಾನಂದ ಕಟೀಲ್ 944854557 8, ಕದ್ರಿ ನವನಿತ ಶೆಟ್ಟಿ 944812306 1, ಸುಧಾಕರ್ ರಾವ್ ಪೇಜಾವರ 9448546 051, ಜಾನ್ ಚಂದ್ರನ್ 9844 284175, ಗೋಕುಲ್ 94485 4956, ಬೊಕ್ಕ 2425059, ಕದ್ರಿ ದೇವಸ್ಥಾನ 2214176, ಪುನೀತ್ ಬೆಂಗಳೂರು 8971312622 ಈ ನಂಬರ್ಗ್ ಸಂಪರ್ಕ ಮಲ್ಪೊಲಿಂದು ಪಂಡೇರು.
6 ವಿಭಾಗಗಳಲ್ಲಿ ನಡೀಲಿಕ್ಕಿದೆ. 6 ವಿಭಾಗಗಳಲ್ಲಿ ಅದು ಕ್ಯಾನ್ವಾಸಿಂಗ್ ಇರ್ಬೋದು ಅಥವಾ ಪೆನ್ಸಿಲ್ ಸ್ಕೆಚ್ ಇರ್ಬೋದು, ವಾಟರ್ ಕಲರ್ ಇರ್ಬೋದು. ಮತ್ತು ಬೆಳಿಗ್ಗೆ ಯಕ್ಷಕೃಷ್ಣ ವಿಭಾಗ ನಡೆಯಲಿಕ್ಕಿದೆ. ಯಾವತ್ತಿನಂತೆ ಸಾಂಪ್ರದಾಯಿಕವಾದಂತಹ ಉದ್ಘಾಟನೆ ಮಧ್ಯಾಹ್ನ 1 ಗಂಟೆ, ಮಧ್ಯಾಹ್ನ 1 ಗಂಟೆಗೆ ಸರಿಯಾಗಿ ಕದ್ರಿ ದೇವಳದ ಪ್ರಧಾನ ವೇದಿಕೆಯಲ್ಲಿ ಜರುಗಲಿದ್ದು, ಮಕ್ಕಳನ್ನು ತೊಟ್ಟಿಲಿಗೆ ಹಾಕುವುದರ ಮುಖಾಂತರ ಕಾರ್ಯಕ್ರಮ ಉದ್ಘಾಟನೆಗೊಳ್ಳಲಿಕ್ಕಿದೆ. ತೊಟ್ಟಿಲ ಕೃಷ್ಣ. ಸೊ ಒಟ್ಟು ಹೀಗಾಗಿ ಏಕಕಾಲದಲ್ಲಿ 7-8 ವೇದಿಕೆಗಳಲ್ಲಿ ಈ ಕಾರ್ಯಕ್ರಮ ಸಂಪನ್ನಗೊಳ್ಳಲಿಕ್ಕಿದ್ದು,
ತಾಯಿ ಮತ್ತು ಮಗನ ಆ ಸೊಗಸಾದ ಚಿತ್ರಣವನ್ನು ತೋರಿಸುವ ಅವಕಾಶ. ಈ ವಿಭಾಗವನ್ನು 2 ವಿಭಾಗಗಳಾಗಿ ನಾವು ವಿಭಾಗಿಸಿ, ಅದರಲ್ಲಿ ಒಂದು ವಿಭಾಗ ಈ ಮೊದಲು ಯಾರು ಕೃಷ್ಣನ ವೇಷವನ್ನು ನಮ್ಮ ಕಲ್ಕೂರ ಪ್ರತಿಷ್ಠಾನ ಕೃಷ್ಣ ವೇಷ ಸ್ಪರ್ಧೆಯಲ್ಲಿ ಹಾಕಿದ್ದಾರೋ ಅವರಿಗೆ ದೊಡ್ಡವರಾಗಿದ್ದಾರೆ. ನಮ್ಮ ಸ್ಪರ್ಧಾ ನಿಯಮದ ಪ್ರಕಾರ ಕೃಷ್ಣ ವೇಷಗಳೆಲ್ಲ 10ನೇ ತಾರೀಕು 7ನೇ ತರಗತಿಯ ತನಕದ ಮಕ್ಕಳಿಗೆ ಇರುವಂಥದ್ದು. ಅದರ ಮೇಲ್ಪಟ್ಟು ಮಕ್ಕಳಿಗೆ ಅವಕಾಶ ಇಲ್ಲ. ಅವರು ದೊಡ್ಡವರಾದ ಮೇಲೆ ಅವರಿಗೆ ಮತ್ತೆ ಈ ಕೃಷ್ಣ ಸ್ಪರ್ಧೆಯಲ್ಲಿ ಭಾಗವಹಿಸುವುದಕ್ಕೆ ಅವಕಾಶ ಕೃಷ್ಣನಾಗಿ ಅಲ್ಲ, ದೇವಕಿಯ, ಅಂದರೆ ದೇವಕಿ ಎನ್ನುವ ಹೆಸರು ಯಶೋದೆಯ ಪಾತ್ರವನ್ನು ಮಾಡಿ ದೇವಕಿ ಕೃಷ್ಣ ವಿಭಾಗದಲ್ಲಿ ಅವರು ಭಾಗವಹಿಸುವರು.
Mangaluru ಲ್ಲಿರುವಂತಹ ಹೆಚ್ಚಿನ ಯಾವುದು ಪರಿಕರ ವ್ಯವಸ್ಥೆಗಳು ಈಗಾಗಲೇ ಭರ್ತಿ ಆಗಿದ್ದು ಗೊತ್ತಿದೆ ನೀವು ಕೂಡ. ಸೊ ಆ ರೀತಿ ಮತ್ತೊಂದು ಇಲ್ಲಿ ವಸುದೇವ ಕೃಷ್ಣ ಅಂತ ಒಂದು ಮಾಡಿದ್ದೇವೆ. ಅದು ಈ ಥರ ಪತ್ರಿಕಾ ಮಾಧ್ಯಮದಲ್ಲಿ ಆ ಪತ್ರಿಕೆಯ ನಿಮ್ಮ ಒಬ್ಬರು ಹಿರಿಯರು ಹೇಳಿ ಸೂಚನೆ ಮಾಡಿದರು, ನಾವು ಯಾಕೆ ಗಂಡಸರಿಗೆ ಯಾವುದೇ ಸ್ಪರ್ಧೆ ಇಲ್ಲ ಅಂತ ಹೇಳಿದ್ರು. ಹೌದು. ಸೊ ಆ ಸ್ಪರ್ಧೆಯನ್ನು ಆ ರೀತಿ ಆಯೋಜನೆ ಮಾಡ್ತಾ ಬಂದದ್ದು. ಅಂದರೆ ವಸುದೇವ ಕೃಷ್ಣ ಅಂದರೆ ಮುಖ್ಯವಾಗಿ ಅದು ಪುರುಷರಿಗಿರುವಂಥ ಸ್ಪರ್ಧೆ.
ಇಡಗಿನಿತ ನಮ್ಮ ಕುಡ್ಲ ತುಳು ವಾರ್ತೆಲು ಮುಗಿನ ಸ್ವಾಮಿ.